PDO ಆಗಿರ್ತಕ್ಕಂಥ ವರದರಾಜ್ ಅವರಿಗೆ ಸ್ವಾಗತನ ಬಯಸಿ ಅವರಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಕೇಳ್ತೀನಿ. ಅಸಲರಾಗಿರ್ತಕ್ಕಂಥ ಪ್ರಕಾಶ್, ಅಸಲರಾಗಿರ್ತಕ್ಕಂಥ ಇವತ್ತಿನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಪುಷ್ಪ ಮೇಡಮ್ ಅವರೇ, DC bank ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ಸರ್ ಅವರೇ, ಹಾಗೂ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ತಕ್ಕಂಥ ಬಾಬು ಅವರೇ, ಹಾಗೂ ಯುವನಾಯಕರಾಗಿರ್ತಕ್ಕಂಥ ಜಗದೀಶ್ ಅವರೇ, ಸ್ವಾಮಿ ಅವರೇ, ಪ್ರದೀಪ್ ಅವರೇ, ರಾಜಾರೆಡ್ಡಿ ಅವರೇ, ನಮ್ಮ ಶಂಕರಪ್ಪ ಅವರೇ, ಅಶೋಕ್ ಅವರೇ, ಹಾಗೂ చెప్పిన పేరు చెప్పిన భయపడద్దు కాదు, ఆయన పేరు చెప్పినానులే, మళ్ళీ నీకు చెప్పాలా చాలు కదా సార్. ವಿಶ್ವನಾಥ್ ಅವರೇ, ನಮ್ಮ ರಮೇಶ್ ಅವರೇ, ಜಗಣ್ಣವರೇ, DVR ಅವರೇ, ನಮ್ಮ ನೆಚ್ಚಿನ ಗುರು ನಾಗಶೆಪ್ಪಲ್ ನಾವು, ನನ್ನ ಪ್ರೀತಿ ಗುರು ನಿಮ್ಗೆಲ್ಲರಿಗೂ ಇಲ್ಲಿ ಗೊತ್ತಿಲ್ಲ, ಬೆಂಗಳೂರು ಚೆನ್ನಾಗಿ ಗೊತ್ತು ನನಗೆ. ಸೊ ನಮ್ಮ ಗುರು ಅವರೇ, ಪಕ್ರಾಸ ಮಂಜಣ್ಣ ಅವರೇ, ನನ್ನ ಪ್ರೀತಿಯ ಗೆಳೆಯಾಗಿರ್ತಕ್ಕಂಥ ಮಂಜು ಅವರೇ, ನಮ್ಮ ಮೋಹನ್ ರೆಡ್ಡಿ ಅವರೇ, ಯುವ ನಾಯಕರು, ತಲ್ಲೆಂಟು ವರ್ಷ ಕೂಡ ಯುವ ನಾಯಕನಂಟ ಯುವ ನಾಯಕರೇ, ಹಾಗೂ ನಮ್ಮ ಕುಮಾರಣ್ಣವರೇ, ಎಲ್ಲ ನಮ್ಮ ಸದಸ್ಯರು. ಇವತ್ತಿನ ಕೇಂದ್ರ ಬಿಂದು ಅಂತ ಹೇಳಿದ್ರೆ ನನ್ನ ಗ್ರಾಮ ಪಂಚಾಯತ್ ಸದಸ್ಯರು. ಯಾವ ಪಂಚಾಯಿತಿಯಲ್ಲಿ ಒಗ್ಗಟ್ಟಿರ್ತದೆ, ಯಾವ ಪಂಚಾಯತಿ ಸದಸ್ಯರಲ್ಲಿ ನಾವೇನೋ ಮಾಡ್ಬೇಕನ್ನೋದೊಂದು ಕನಸಿರ್ತದೆ, ಅವರಿಗೆ ನನ್ನ ಕೃತಜ್ಞತೆಗಳು. ಫಸ್ಟ್ ಟೈಮ್ ನಾನು ನನ್ನ ಸರಸ್ವಾಮಿನ ಯಾರನ್ನೂ ಹೊಗಳಲ್ಲ, ಹೊಗಳಕ್ಕೆ ಹೋಗಲ್ಲ. ನಾನು ಆ ಥರ ಪುಂಗದಾಸ್ನಲ್ಲ, ನಾನು ಹೊಗಳೋ ಪುಂಗದಾಸ್ನಲ್ಲ. ನಾನು ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ, ಇಂಥ ಗ್ರಾಮ ಪಂಚಾಯತಿ ಸದಸ್ಯರನ್ನ ನಾ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಒಳ್ಳೆ ರೀತಿಯಲ್ಲಿ. ಯಾಕಂದ್ರೆ ನಿಮ್ಮ ಬಿಲ್ಡಿಂಗ್ ನೋಡಿದ್ರೆ ಯಾವುದೋ ಇನ್ಫೋಸಿಸ್ ಬಿಲ್ಡಿಂಗ್ ಥರ ಕಾಣಿಸ್ತಾ ಇದೆ, ಇನ್ಫೋಸಿಸ್ ಬಿಲ್ಡಿಂಗ್ ಥರ ಕಾಣಿಸ್ತದೆ. ನಮ್ಮ ಅವಧಿಯಲ್ಲಿ ಏನಾದರೂ ಮಾಡಬೇಕು ಮಾಡಬೇಕು ಅಂತ ಹಠ ಇದೆ ನೋಡಿ ಆ ಸದಸ್ಯರಿಗೆ, ಬಹುಶಃ ಮತ್ತೆ ಅವರು ವಾಪಸ್ ಬರಲಿ ಅಂತ ಕೇಳ್ತೀನಿ, ಮತ್ತೆ ಎಲೆಕ್ಷನ್ ಗೆದ್ದು ವಾಪಸ್ ಬರಲಿ ಅಂತ ಕೇಳ್ತೀನಿ. ಇದೇ ಶಾಶ್ವತವಾಗಿ ಉಳಿಯೋದು ನಿಮ್ಗೆ ಇದೆ. ಏನು ಹೇಳಿ, ನಿಮ್ಮ ಅವಧಿಯಲ್ಲಿ ಏನೋ ಮಾಡ್ಬಿಟ್ಟು ಹೋಗ್ತೀರಲ್ಲ, ಇದೇ ನಿಮ್ಗೆ ಶಾಶ್ವತ ಆಗಿರೋದು. ನಾನೆಲ್ಲ ಗ್ರಾಮ ಪಂಚಾಯತ್ ಎಲ್ರಿಗೂ ಹೇಳ್ತಾ ಇದ್ದೀನಿ, ರೀ 20 ಉಂಟಾರ್ರಿ ಪೋತಾರ, ಮಂಚಿ ಬಿಲ್ಡಿಂಗ್ ಕಟ್ಟೇನ್ರ, ಒಳ್ಳೆ ಬಿಲ್ಡಿಂಗ್ ಕಟ್ಟಕ್ಕೆ ಎಲ್ರಿಗೂ ಹೆಸರು ಬೀಳಲ್ಲ. ಇವತ್ತು ಆ ಬೋರ್ಡ್ ಮೇಲೆ ಎಲ್ಲ ಹೆಸರು ಬಿದ್ದಿದೆ ಆಯ್ತಲ್ಲ. ಇನ್ನು ಮಕ್ಕಳು ಮಕ್ಕಳು ಮಕ್ಕಳ ಥರ ಅಂದ್ರೂ ಆ ಬೋರ್ಡ್ ಹೋಗಲ್ಲ. ಯಾಕೆ ಹೇಳಿ, ಇದು ಶಾಶ್ವತ ವರ್ಕು ಎಲ್ಲ.
ಆ ಬಿಲ್ಡಿಂಗ್ ಅಲ್ಲಿ ಯಾವ ಚೇರ್ಮನ್ 30 ವರ್ಷದಿಂದ ಯಾರು ಉದ್ಧಾರ ಆಗಿಲ್ಲ ಸರ್.
ಎಲ್ಲಿ?
ಅಲ್ಲಿ ಇದುವರೆಗೂ ಯಾರು ಮುಂದಕ್ಕೆ ಹೋಗಿಲ್ಲ, ಎಲ್ಲ ಹಿಂದಕ್ಕೆ ಹೋಗಿದ್ದಾರೆ.
ಹಳೆ ಬಿಲ್ಡಿಂಗ್.
ಹೌದಾ?
30 ವರ್ಷದಿಂದ ಇತಿಹಾಸ ಐತೆ ಈ Mallanayakanahalli ಪಂಚಾಯತಿಯಲ್ಲಿ.
ಆದವರು ಯಾರೋ ಒಬ್ರು.
ಹಾ ಹಾ
ಇಲ್ಲಾಗಿರೋ ಚೇರ್ಮನ್ ಯಾರು ಮುಂದಕ್ಕೆ ಹೋಗಿಲ್ಲ.
ಓ, ಎಲ್ಲ ಹಿಂದಕ್ಕೆ ಹೋಗೋರೆ.
ಅದನ್ನ ಗಮನದಲ್ಲಿ ಇಟ್ಕೊಂಡೆ ನಾನು ಫಸ್ಟ್ ಇದು ಮಾಡಿದ್ದೆ
ಸರ್, ಅದನ್ನ ಗಮನದಲ್ಲಿ ಇಟ್ಕೊಂಡು ಫಸ್ಟ್ ಮೀಟಿಂಗ್ ಅಲ್ಲೇ ನಾವು ಬಿಲ್ಡಿಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು.
ಅಲ್ಲ, ನನ್ನ ಪುಣ್ಯ ನನ್ನ ಕೂರಿಸಿಲ್ಲ ಅಲ್ಲಿ.
ಹಾ.
ಅಪ್ಪಿತಪ್ಪಿ ನನ್ ಕುಬ್ಬಿಟ್ಟು ನಾಕತ್ತು ಕೂಡ ಅದೇ అయిపోతా ఉండే, ನನಗೆ ಕುರ್ಸಿಲ್ಲ ಅದಲ್ವಾ. ಸೊ ಒಳ್ಳೆ ವಾಸ್ತು ಅಂತಕ್ಕಂಥ ಬಿಲ್ಡಿಂಗ್ನ ಕಟ್ಟಿದ್ರಿ. ನನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ನಿಮ್ಗೆ ಒಂದೇ ಹೇಳೋದು, ನಿಮ್ಮ ಅವಧಿಯಲ್ಲಿ ಪ್ರತಿ ಪಂಚಾಯತಿ ಬಿಲ್ಡಿಂಗು 10 ಲಕ್ಷ ರೂಪಾಯಿ ಅನುದಾನ ನಾನು ಕೊಡ್ತೀನಿ. ಎಷ್ಟು? ಪ್ರತಿ ಪಂಚಾಯತಿ ಬಿಲ್ಡಿಂಗ್ಗೆ 10 ಲಕ್ಷ ಅನುದಾನ ಕೊಡ್ತೀನಿ. ದಯವಿಟ್ಟು ಹೊಸ ಬಿಲ್ಡಿಂಗ್ ಕಟ್ಟಿ, ನರೇಗಾ ಯೂಸ್ ಮಾಡ್ಕೊಂಡು ಹೊಸ ಬಿಲ್ಡಿಂಗ್ ಕಟ್ಟಿ. ಸೊ ಎಲ್ಲ ನನ್ನ Mallanayakanahalli ಏನು ಇವತ್ತು ನನ್ನ ಪಂಚಾಯತಿ ಎಲ್ಲರೂ ಕೂಡ ಗ್ರಾಮಸ್ಥರು ಇವತ್ತು ಒಗ್ಗಟ್ಟ ಸೇರಿದ್ರಿ. ಆ ಪಾರ್ಟಿ ಈ ಪಾರ್ಟಿ ಅಲ್ಲದೆ ನಾವೆಲ್ಲ ಸೇರಿದ್ವಿ. ಇದು ಒಗ್ಗಟ್ಟು. ಎಲ್ಲ ಪಂಚಾಯತಿಗೂ ಕೂಡ ಇದೇ ಆಗಬೇಕು ಒಗ್ಗಟ್ಟು. ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೊಳ್ಳೋಣ, ಹೌದಲ್ಲ? ಓಟ್ ಬಂದಾಗ ಓಟ್ ಹಾಕೋಣ. ಮತ್ತೆ ನಮಗೇನು ಸಿಕ್ಕಿರ್ತಕ್ಕಂಥ ಅವಧಿಯಲ್ಲಿ ಕಾಲಾವಧಿಯಲ್ಲಿ ನಮ್ಮ ಅಭಿವೃದ್ಧಿ ಕೆಲಸ ಮಾಡೋದೇ ಧ್ಯೇಯ. ಇವತ್ತು ಬಹುಶಃ ಏನಾದರೂ ನಮಗೆ ನಮ್ಮ ಕೋಗಲೇರಿಗೆ ಹೋಗ್ಬಿಟ್ರೆ, ಕೋಗ್ಲರಲ್ಲಿ ಯಾರಾದರೂ ಗ್ರಾಮ ಪಂಚಾಯತ್ ಸದಸ್ಯ ಹೋಗಿ ನೋಡ್ಕೊಂಬನ್ನಿ ಕೋಗ್ಲರಲ್ಲಿ. ಆ ಕೋಗ್ಲೆ ಗ್ರಾಮ ಪಂಚಾಯತ್ ಸದಸ್ಯ ನಮ್ಮ ಜಗನ್ನವರು ಹೆಂಗೆ ಸಿಮೆಂಟ್ ವರ್ಕ್ ಮಾಡಿ ಎಲ್ಲ ರೋಡ್ಗಳು ಕಂಪ್ಲೀಟ್ ಮಾಡಿದ್ದಾರೆ. ಎಲ್ಲ ರೋಡ್ಗಳು ಒಂದ್ಸಲ ಹೋಗ್ಬೋದು, ಎಲ್ಲ ರೋಡ್ಸು ಹಠ ಮಾಡಿ ನರೇಗಾದಲ್ಲಿ ಕಂಪ್ಲೀಟ್ ಮಾಡಿದ್ದಾನೆ. ಈ ಹೆಂಗಂದ್ರೆ ಈ ರೋಡ್ ಬೇಕಾದ್ರೆ MLA ಬೇಕು, ಚರಂಡಿ ಎತ್ತಕ್ಕೆ MLA ಬೇಕಾ? ಈ ಚರಂಡಿ ಎತ್ತೋದು, ರೋಡ್ ಕ್ಲೀನ್ ಮಾಡೋದು, ರೋಡ್ ಹಾಕೋದು ಯಾರು ಹೇಳಿ? ಗ್ರಾಮ ಪಂಚಾಯತ್ ಸದಸ್ಯರು. ಯಾರಿಗಪ್ಪ? ಟೀಮ್ನ ನಾವು ಅರ್ಥ ಮಾಡ್ಕೊಂಡು TP ZP ಬರುತ್ತೋ ಇಲ್ಲ ನಂಗೆ ಡೌಟು, ಬಟ್ ನಿಮ್ಮ ಎಲೆಕ್ಷನ್ ಮಾತ್ರ ಬಂದೇ ಬರುತ್ತೆ. ಯಾಕೆ ಹೇಳಿ? ಸೆಂಟ್ರಲ್ ಫೈನಾನ್ಸ್ ಅಮೌಂಟ್ ಬರಬೇಕಾದ್ರೆ ನಿಮ್ಮ ಗ್ರಾಮ ಪಂಚಾಯತ್ ಬಾಡಿ ಇರಲೇಬೇಕು, ಬೇಗ ಬರುತ್ತೆ. ಇವತ್ತು ಒಳ್ಳೆ ಹೆಸರು ಮಾಡಿ, ನಿಮ್ಮ ಊರಲ್ಲಿ ಒಳ್ಳೆ ಹೆಸರು ಮಾಡಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ಆಯ್ಕೆ ಮಾಡ್ತಾರೆ, ಜನ ಆಯ್ಕೆ ಮಾಡ್ತಾರೆ. ಸೊ ದಯವಿಟ್ಟು ಅದನ್ನೇ ಹೇಳೋದು. ಇನ್ನು ಕಾಲಾವಧಿ ಮುಕ್ತಾಯ ಆಯಿತು. ಇವತ್ತಿಗೂ ನಾಳೆಗೆ ನಿಮ್ದು ನಾಳೆಗೆ ರಮಾರಾಮನ್ ಗೋವಿಂದ. ಸೊ ನಾಳೆಗೆ ಮುಗೀತದೆ. ನೆಕ್ಸ್ಟ್ ಒಳ್ಳೆ ಕೆಲಸ ಮಾಡಬೇಕು ಅಂತಂದ್ರೆ ನೀವು ಜನ ಜೊತೆ ಚೆನ್ನಾಗಿರ್ಬೇಕು. ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ. ಗ್ರಾಮ ಪಂಚಾಯತ್ ನಾನು ಹೇಳ್ತಾರೆ, ನನಗೆ ದೇವೇಗೌಡರು ಒಂದ್ಸಲ ನಂಗೆ ಹೇಳ್ಕೊಡ್ತಾರೆ, MLA ಆಗ್ಬೇಕಾದ್ರೆ ಗ್ರಾಮ ಪಂಚಾಯತ್ ಸದಸ್ಯನಾಗ್ಬೇಕಂತೆ. ಯಾಕೆ ಹೇಳಿ? ಕೊಡಬಾರ್ದು ಪಾಟ್ಲ ಅಲ್ಲೇ ಬೀಳೋದಂತೆ, ಉಗಿಸ್ಕೊಳ್ಳೋದಲ್ಲೇ, ಹೋಲಿಸ್ಕೊಳ್ಳೋದಲ್ಲೇ, ಒಳ್ಳೆ ಹೆಸರು ತಗೊಳ್ಳೋದು ಅಲ್ಲೇ ಅಲ್ಲೇ.
ಅಲ್ಲೇ ಬರೋದು ಸತ್ಯನ.
ಒಳ್ಳೆ MLA ಆಗ್ಬೇಕಾದ್ರೆ ಒಳ್ಳೆ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ರೆ ಒಳ್ಳೆ MLA ಆಗ್ಬೋದಂತೆ. ಸೊ ಅದರಿಂದ ಎಲ್ಲ ನನ್ನ ಆತ್ಮೀಯ ಎಲ್ಲ ಇದು ಕಾರಣಕರ್ತರಾಗಿರ್ತಕ್ಕಂಥ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಿಲ್ಡಿಂಗ್ನ ತುಂಬ ನಂಗೆ ಇಷ್ಟ ಆಯಿತು. ಸೊ ನನ್ನ ಕಡೆಯಿಂದ ಏನು ಬೇಕಾದರೂ ಕೇಳಿ ನಾನು ಖಂಡಿತ ಮಾಡಿಸ್ಕೊಡ್ತೀನಿ. ನನ್ನ ಕಡೆಯಿಂದ ಏನು ಬೇಕಾದ್ರೂ ಹೇಳಿದ್ರೆ ನಾನು ಖಂಡಿತ ಮಾಡಿಸ್ಕೊಡ್ತೀನಿ. ಒಳ್ಳೆ ಚೆನ್ನಾಗಿ ಮಾಡಿದ್ದೀರಿ, ತುಂಬ ಚೆನ್ನಾಗಿದೆ. ಈ ಮೀಟಿಂಗ್ನ ಮೇಲನೆ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ.
ಹೇಳ್ದೆ, ಇಲ್ಲಿ ಸ್ವಲ್ಪ
ಸೊ ಅದರಿಂದ ಒಳ್ಳೆ ರೀತಿಯಲ್ಲಿ ಮಾಡಿದ್ರಿ, ಸಂತೋಷ ಆಯಿತು. ಒಳ್ಳೆ ಈವರ್ ಬಂದಿದ್ದಾರೆ, ಒಳ್ಳೆ ಈವರ್ ಬಂದಿದ್ದಾರೆ, ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕೆಲಸ ಮಾಡಿಸ್ಕೊಳ್ಳಿ. ಒಳ್ಳೆ PDO ಬಂದಿದ್ದಾರೆ, ಸ್ವಲ್ಪ ಹೈಟ್ ಕಮ್ಮಿ ಪಾಪ, ಅದಲ್ವಾ, ಹೈಟ್ ಕಮ್ಮಿ ಸ್ವಲ್ಪ, ಇನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ ಬಿಡು. ಓಕೆ, ಸೊ ಅದರಿಂದ ಒಳ್ಳೆ ಕೆಲಸ ಮಾಡಿಸ್ಕೊಳ್ಳಿ. ನಾನು ಒಂದು ಹೇಳೋದಂದರೆ, ನಾನೆಲ್ಲ ನನ್ನ ಪ್ರೀತಿ ಎಲ್ಲ Mallanayakanahalli ಪಂಚಾಯತಿ ಲೀಡರ್ಸ್ ಕೂಡ ನಿಮ್ಮ ಪಂಚಾಯತಿ ಉಳಿದ ಪಂಚಾಯತಿಗಳಿಗೆ ಎಕ್ಸಾಂಪಲ್ ಆಗಲಿ.
ಇದ್ರೆ ಈ ಪಂಚಾಯತ್ ಈ ಥರ ಇರಬೇಕು ಅಂತ ಇದಾಗ್ತಿ. ಇಲ್ಲಿ BJPನೂ ಇದೆ, ಕಾಂಗ್ರೆಸ್ ಇದೆ, JDS ಇದೆ. ಪ್ರಬಲವಾಗಿ ಮೂರು ಪಾರ್ಟಿ ಮೂರು ಜನ ಇದ್ದೀವಿ. ನೀವೆಲ್ಲ ಮೂರು ಜನ ಒಂದಾಗಿ ನಮ್ಮ ಪಂಚಾಯತಿಯನ್ನ ದೊಡ್ಡ ಮಟ್ಟಕ್ಕೆ ಬರಲಿಕ್ಕೆ ಪ್ರಯತ್ನ ಮಾಡಿ ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಕೆಲಸಕ್ಕೆ ಯಾವತ್ತೂ ನನ್ನ ಓಟ್ ಇದ್ದೇ ಇರುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸ್ತಾ ಇವತ್ತು ತುಂಬ ಖುಷಿ ಆಯಿತು. ಫಸ್ಟ್ ಪ್ರೋಗ್ರಾಮ್ಗೆ ತುಂಬ ಖುಷಿ ಆಯಿತು. ಇದಕ್ಕೆ ವಿಶೇಷವಾಗಿ ನಮ್ಮ ರಮೇಶ್ ಅವ್ರಿಗೆ thanks ಹೇಳ್ತೀನಿ. ಯಾಕಂದ್ರೆ ನೀನು ಕನಸು ಕಟ್ಟಿದ್ದೆ, ಇದು ಈ ಥರ ಆಗಬೇಕು ಆಗಬೇಕು ಅಂತ ಕನಸು ಕಟ್ಟಿದ್ದೆ.
ಹೌದಣ್ಣ, ಹೌದು.
ಅದೆಲ್ಲ
ಅದ್ರಿಗೆ 2 ನಿಮಿಷ ಹೇಳ್ಬಿಡ್ತೀನಿ. ನಾನು ಚೇರ್ಮನ್ ಆಗಿ ಆಫೀಸಿಗೆ ಬಂದೆ, ಮಳೆ ಬಂದ್ಬಿಟ್ಟು ಪಾಪ ನಾನು ಬರೋಷ್ಟೊತ್ತಿಗೆ ನಮ್ಮ ಸ್ಟಾಫ್ ಅವರೆಲ್ಲ ಮರದಲ್ಲಿ ನೀರೆತ್ತು ಹೊರಗಡೆ ಹಾಕ್ತಾ ಇದ್ದಾರೆ.
ಹೇಳಿಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ ಕೇಳು.
ಅವಾಗ ಎಷ್ಟು ನೋವಾಗ್ಬಿಡ್ತು ಅಂದ್ರೆ.
ಎಕ್ಸಾಮ್ ಬರ್ದು ನೀನು ಪಾಸ್ ಆಗಿದ್ದು ಇವರು,
ಹೌದು, ಇಲ್ಲ ಪರವಾಗಿಲ್ಲ ಅಣ್ಣ, ನನ್ನ ಫ್ರೆಂಡ್ ಅಣ್ಣ, ಕ್ಲಾಸ್ಮೇಟ್, ನನ್ನ ಕ್ಲಾಸ್ ಪರವಾಗಿಲ್ಲ ಅಣ್ಣ, ಏನು ಖುಷಿ ಇದೆ ಅಣ್ಣ ನನಗೆ, ಖಂಡಿತವಾಗ್ಲು ನನ್ಗೆ ಖುಷಿ ಇದೆ ಅಣ್ಣ, ಯಾರಾದರೂ ಆಗಲಿ ನನಗೆ thank you,
ಓದ್ ಎಕ್ಸಾಮ್ ಬರ್ದಿದ್ದು ನೀವು, ಪಾಸ್ ಆಗಿದ್ದು ಇವರು. ಇವ್ರ ಅದೃಷ್ಟದಲ್ಲಿ ಬರ್ಬೇಕಂತ ಇತ್ತು, ಬಂದಿದೆ ಅಷ್ಟೇ. ಸೊ ಒಳ್ಳೇದಾಗ್ಲಿ ರಮೇಶ್ ಅವರೇ, ಒಳ್ಳೇದಾಗ್ಲಿ. ಆದಷ್ಟು ಬೇಗ ಇನ್ನೂ ದೊಡ್ಡ ಮಟ್ಟಕ್ಕೆ ಅಧಿಕಾರಕ್ಕೆ ಹೋಗ್ಲಿ ಅಂತ ಕೇಳ್ಕೊಂತ, ನನ್ನ ಗುರು ಬಂದ ಬೆಂಗಳೂರಿಂದ ಸ್ವಲ್ಪ ಆಗಾಗ ಜಾಸ್ತಿ ಬರ್ತಾರಪ್ಪ ಗುರು ಊರಿಗೆ.
thank you, thank you.
ನೀನು ಯಾವಾಗ ಬರೋ ಇದಕ್ಕೆ ಕ್ಯಾಮ್ರಾಗ ಮಾತ್ರ ಬರಬೇಡಪ್ಪ, ಅವಾಗ ಅವಾಗ ಜಾಸ್ತಿ ಬಂದಾಗ. ಗುರು ನನ್ನ ಪರ್ಸನಲ್ ಸ್ನೇಹಿತ, ಒಳ್ಳೇದಾಗ್ಲಿ ಅಂತ ಹೇಳ್ತಾ, ದೊಡ್ಡ ದೊಡ್ಡ ಯುವ ನಾಯಕರು ಕೂಡ ಈ ಪಂಚಾಯತಿಯಲ್ಲಿ ಇದ್ದಾರೆ. ನಮ್ಮ ಪ್ರದೀಪ್ ಅಂತ ದೊಡ್ಡ ದೊಡ್ಡ ನಾಯಕರೆಲ್ಲ ಇದ್ದೀರಿ. ಇನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಅಂತ ಹೇಳ್ತಾ, ಯಾವತ್ತೂ ನಿಮ್ಮ ಅಭಿವೃದ್ಧಿಗೆ ನಾನು ಯಾವತ್ತೂ ಜೊತೆಲಿರ್ತೀನಿ. ನಾನು ಬ್ಯಾಂಗ್ಳೂರಿಂದ ನಾನು ಏನೋ ಮಾಡಕ್ಕೆ ಬಂದಿಲ್ಲ, ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಏನು ಅಲ್ಪಾವಧಿಯಲ್ಲಿ ನನ್ನನ್ನು ಶಾಸಕರಾಗಿ ಮಾಡಿದ್ದೀರಿ. ನಿಮ್ಮ ಶಾಸಕ ಏನು ಸ್ಥಾನ ಕೊಟ್ಟಿದ್ದ ಶಾಸಕ 224 ಕ್ಷೇತ್ರಕ್ಕೆ ಮುಳುಬಾಗಲ ಪ್ರಚಾರ ಮಾಡ್ತಾ ಇದ್ದೀನಿ, ಮುಳುಬಾಗಲನ್ನ ಪ್ರಚಾರ ಮಾಡ್ತಾ ಇದ್ದೀನಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಹೋದಾಗ ಯಾವ ಊರು ಶಾಸಕ ಅಂತ ಕೇಳಿದ್ರೆ ಮುಳುಬಾಗಲ ಅದೆಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ರು, ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ರು. ಇವತ್ತು ಒಳಗಡೆ ಎಂಟ್ರಿ ಆಗುತ್ತೆ ತಕ್ಷಣ ಮುಳುಬಾಗಲು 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 ಬಂದರು. ಯಾಕಂದ್ರೆ ನಮ್ಮೂರನ್ನ ಕಡಿಮೆ ಅವಧಿಯಲ್ಲಿ ಪ್ರಚಾರ ಮಾಡೋದ್ರಲ್ಲಿ ಸೆಷನಲ್ಲಿ ನೀವೇನು ನನಗೆ ಭಿಕ್ಷೆ ಕೊಟ್ಟಿದ್ರಿ ಅದು ಕರೆಕ್ಟಾಗಿ ಯೂಸ್ ಮಾಡಿದ್ದೀನಿ, ಕರೆಕ್ಟಾಗಿ ಮಾಡ್ತಾ ಇದ್ದೀನಿ. ಅಲ್ಪ ಸ್ವಲ್ಪ ಅನುದಾನ ಬರ್ತಾ ಇದ್ದೀನಿ, ಗಲಾಟೆ ಮಾಡಿ ತೊಗೊಂಬರ್ತಾ ಇದ್ದೀನಿ. ಇನ್ನೂ 2.5 ವರ್ಷದಲ್ಲಿ ನನ್ನ ಟಾಸ್ಕ್ ಇದು. 2 ವರ್ಷದಲ್ಲಿ ಅಭಿವೃದ್ಧಿ ಮಾಡೋದೇ ನನ್ನ ಧರ್ಮ, ಅಭಿವೃದ್ಧಿ ಮಾಡೋದೇ ನನ್ನ ಧ್ಯೇಯ ಅಂತ ಹೇಳ್ತಾ ಅವಕಾಶ ಕೊಟ್ಟಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ನನ್ನ ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.